ನಮಸ್ಕಾರ ಸ್ನೇಹಿತರೆ ಪ್ರಿಸಮ್ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ನಾವೀಗ ಕಾ ವರ್ಗದ ಗುಣಿತಾಕ್ಷರಗಳನ್ನ ಅಭ್ಯಾಸ ಮಾಡ್ತಾ ಹೋಗೋಣ ಕ ಗಿ ಘಿ ನ್ಯೂ ಕ ಅಕ್ಷರದ ಕ ಗುಣಿತಾಕ್ಷರಗಳು ಕಿ ಕಿ को कु, क्र के के काय को को कौ कम कह, हा ख अक्षर द गुणिताक्षर ಗಳು ख ख की ही 후후 그루 케헤 케이 코코캄컴가아가악니다다가오 언니 다 아까 언가가아 ಗೀ ಗು ಗೂ ಗೃ ಗೆ ಗೈ ಗೋ ಗೋ ಗೌ ಗಂ ಗಹ ಘ ಅಕ್ಷರದ ಗುಣಿತಾಕ್ಷರಗಳು ಘ भी भी भू भू गुरु घे घे घई भो भो भव घम, गह ज्ञ अक्षर गुणिताक्षर गुणिताक्षरಗಳು дня, дня, дни, дни, дню, дню, Друг. дже, дже, День. дню, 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 ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೆ ಸಾಧ್ಯವಾದರೆ ಕಾಮೆಂಟ್ ಮಾಡಿ